ಇಂದು ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕರೆದಿದ್ದಂತಹ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೋನಪ್ರೆಡ್ಡಿ ಅವರು ಮಾತನಾಡುತ್ತಾ, ಗುಡಿಬಂಡೆ ನಗರದಲ್ಲಿ ಕಳೆದ ಎರಡು ದಿನಗಳ ಹಿಂದೆ ನಡೆದ ಗಲಾಟೆಯಲ್ಲಿ ಒಂದು ಸಮುದಾಯಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಕೆಂಪೇಗೌಡರ ಪ್ರತಿಮೆಗೆ ಚಪ್ಪಲಿ ಹಾರ ಹಾಕುತ್ತೇನೆ ಎಂದು ಹೇಳಿಕೆ ನೀಡಿ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಕೆಂಪೇಗೌಡರು ಬೆಂಗಳೂರು ನಿರ್ಮಾತರು, ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ರಾಜರು. ಇವರ ಪ್ರತಿಮೆಯನ್ನ ಗುಡಿಬಂಡೆ ಪಟ್ಟಣದಲ್ಲಿ ಸ್ಥಾಪಿಸುವುದು ಸೂಕ್ತವಾಗಿದೆ. ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರಿಗೆ ಪ್ರತಿಮೆ ಸ್ಥಾಪಿಸಲು ಅವಕಾಶ ನೀಡುವಂತೆ ಪತ್ರ ಬರೆದಿದ್ದೆವು. ಅವರು ಭರವಸೆಯನ್ನು ಸಹ ನೀಡಿದ್ರು. ಆದರೆ ಕೆಲವು ಬಲಿಜ ಜನಾಂಗದ ನಾಯಕರು ಮತ್ತು ಗುಡಿಬಂಡೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಸೇರಿ ಕೈವಾರ ತಾತಯ್ಯನವರ ಪ್ರತಿಮೆಯನ್ನ ಸ್ಥಾಪಿಸಲು ಗುದ್ದಲಿ ಪೂಜೆ ಮಾಡಲು ಹೋಗಿದ್ರು. ನಮ್ಮ ಸಮುದಾಯದ ನಾಯಕರು ಅದನ್ನ ತಡೆಯಲು ಹೋದಾಗ ಎರಡೂ ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಆ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬ ಕೆಂಪೇಗೌಡರ ಪ್ರತಿಮೆ ಸ್ಥಾಪಿಸಿದ್ರೆ ಅದಕ್ಕೆ ಚಪ್ಪಲಿ ಹಾರ ಹಾಕುತ್ತೇನೆ ಎಂದು ಹೇಳಿದ್ದ. ಈ ಹೇಳಿಕೆಯನ್ನ ಖಂಡಿಸಿದ ಒಕ್ಕಲಿಗ ಸಂಘದ ಪದಾಧಿಕಾರಿಗಳು ಆ ವ್ಯಕ್ತಿಯನ್ನ ತಕ್ಷಣ ಬಂಧಿಸಬೇಕು ಮತ್ತು ಕೆಂಪೇಗೌಡ ಪ್ರತಿಮೆ ಸ್ಥಾಪಿಸಲು ಅವಕಾಶ ನೀಡಬೇಕೆಂದು ತಿಳಿಸಿದರು.
ಈ ಕೂಡಲೇ ಸರ್ಕಾರ ಅವನು ಯಾರು ಚಪ್ಪಲಿ ಯಾರು ಹಾಕ್ತೀನಿ ಅಂತೇಳಿ ನಾಡಪ್ರಭುಗೆ ಹೇಳಿದ್ದಾನೆ, ಅವನ ಮೇಲೆ ಸೂಕ್ತವಾದ ಕ್ರಮ, ಕಾನೂನು ಕ್ರಮ ತಗೋಬೇಕು. ಎರಡನೇದಾಗಿ ಆ ಜಾಗದಲ್ಲಿ ನಮ್ಮ ಇವ್ರದ್ದು ಬೈರೇಗೌಡರದು, ಆ ಪ್ರಾಂತ್ಯದ ಒಬ್ಬ ಪಾಳೆಗಾರರವರು ಆ ಪ್ರಾಂತ್ಯ ಡೆವಲಪ್ ಮಾಡಿರೋರು. ಬೆಂಗಳೂರು ಬೆಂಗಳೂರಿನ ಕೆಂಪೇಗೌಡರು ಹೆಂಗೆ ಡೆವಲಪ್ ಮಾಡಿದ್ರು ಆ ಥರ ಅವ್ರ ಪುತ್ಥಳಿಗೆ ಸರ್ಕಾರವೇ ಒಂದು ಅವಕಾಶ ಮಾಡಿಕೊಡ್ಬೇಕು, ಅಷ್ಟೇ ನಮ್ಮ ಒತ್ತಾಯ.
ನಾವೊಂದು ಜವಾಬ್ದಾರಿ ಜಾ ಸ್ಥಾನದಲ್ಲಿರ್ತಕ್ಕಂಥವ್ರು ಜವಾಬ್ದಾರಿಯುತ ಹೇಳಿಕೆಯನ್ನು ಕೊಡಬೇಕಾಗ್ತದೆ. ಇಂಥ ಘಟನೆಗಳಾಗಬಾರ್ದು. ತಪ್ಪು ಯಾರೇ ಮಾಡಿದರೂ ಅವ್ರಿಗೆ ಶಿಕ್ಷೆ ಆಗಬೇಕು. ಆವಾಗ ಮಾತ್ರ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಚೆನ್ನಾಗಿರೋಕ್ಕೆ ಸಾಧ್ಯ. ದಾರ್ಶನಿಕ ವ್ಯಕ್ತಿಗಳನ್ನು, ಮಹಾನ್ ಪುರುಷರ ಬಗ್ಗೆ ನಾವು ಮಾತಾಡಬೇಕಾದ್ರೆ ಜವಾಬ್ದಾರಿಯಿಂದ ಮಾತಾಡಬೇಕು. ಚಪ್ಪಲಿ ಹಾರ ಹಾಕ್ತಕ್ಕಂಥ ಯಾವಾಗ ಈ ಒಂದು ನಾಡಿನ ನಿರ್ಮಾತೃಗೆ ಚಪ್ಪಲಿ ಹಾರ ಹಾಕ್ತೀನಿ ಅಂತ ಮಾತಾಡಿರೋದು ತಪ್ಪು, ಅದನ್ನು ಖಂಡಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಯಲುವಹಳ್ಳಿ ರಮೇಶ್, ಉಮಾಪತಿ, ಡಾಕ್ಟರ್ ರಮೇಶ್ ಬಾಬು ಇತರರು ಹಾಜರಿದ್ದರು.